ಮಾರುತಿ ಸುಜುಕಿಯ ಅಧಿಕೃತ ಡೀಲರ್ ಆದ ಶಾಂತೇಶ್ ಮೋಟಾರ್ಸ್ನಲ್ಲಿ ಗ್ರಾಹಕರಿಗಾಗಿ ಆಕರ್ಷಕ ಆಫರ್, ಬಹುಮಾನ ಲಭ್ಯ. ಚಿಕ್ಕೋಡಿ ನಗರದ ಬಿಕೆ ಕಾಲೇಜ್ ಹತ್ತಿರದ ಮಾರುತಿ ಸುಜುಕಿಯ ಅಧಿಕೃತ ಡೀಲರ್ ಆಗಿರುವ ಶಾಂತೇಶ್ ಮೋಟಾರ್ಸ್ ಶೋರೂಮ್ನಲ್ಲಿ K ten, S Presso, WagonR, Celerio, Swift Dzire, Brezza, Ertiga, Eeco ಸೇರಿ ಮುಂತಾದ ಹೊಸ ಮಾಡೆಲ್ ಕಾರುಗಳು ಮಾರಾಟಕ್ಕೆ ಲಭ್ಯ ಇವೆ. ಕೇವಲ ಐದೂವರೆ ಲಕ್ಷ ರೂಪಾಯಿಗಳಿಂದ ಪ್ರಾರಂಭಿಕ ಬೆಲೆಯಿಂದ ಕಾರುಗಳು ಲಭ್ಯ. ಅದೇ ರೀತಿ ಗ್ರಾಹಕರಿಗಾಗಿ ಮಾರುತಿ smart finance, Canara bank, IndusInd bank ಸೇರಿದಂತೆ ಇನ್ನುಳಿದ ಸರ್ಕಾರಿ ಹಾಗೂ ಫೈನಾನ್ಸ್ ಕಂಪನಿಗಳಿಂದ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಕೂಡ ಲಭ್ಯವಿದೆ.
ಅದೇ ರೀತಿ ಸ್ಪಾಟ್ ಬುಕ್ಕಿಂಗ್ಗೆ ಆಕರ್ಷಕ ಬಹುಮಾನ ಯೋಜನೆ ಪ್ರಾರಂಭವಿದೆ. ಆಯ್ಕೆಯಾದ ಲಕ್ಕಿ ಗ್ರಾಹಕರಿಗೆ, ಪ್ರಥಮ ಆಯ್ಕೆ ಮಾಡಿದ ಗ್ರಾಹಕರಿಗೆ ಒಂದು ಗ್ರಾಂ ಗೋಲ್ಡ್ ಕಾಯಿನ್, ದ್ವಿತೀಯ ಆಯ್ಕೆ ಐವತ್ತು ಗ್ರಾಂ ಸಿಲ್ವರ್ ಕಾಯಿನ್, ತೃತೀಯ ಆಯ್ಕೆ ಇಪ್ಪತ್ತೈದು ಗ್ರಾಂ ಸಿಲ್ವರ್ ಕಾಯಿನ್. ಅದೇ ರೀತಿ ಪ್ರತಿ ವಾಹನಗಳ ಮೇಲೆ ಶ್ರೀ ಗಣೇಶ ಚತುರ್ಥಿ, ದಸರಾ ಹಾಗೂ ದೀಪಾವಳಿ ಪ್ರಯುಕ್ತ ವಿಶೇಷ ಆಫರ್ಗಳು ಇವೆ.
ಇನ್ನು ಎಕ್ಸ್ಚೇಂಜ್ ಆಫರ್ ಸಹ ಇದ್ದು, ನಿಮ್ಮ ಹಳೆಯ ವಾಹನಗಳ ಉಚಿತ ವ್ಯಾಲ್ಯೂಯೇಷನ್ ಮತ್ತು ಒಳ್ಳೆಯ ಬೆಲೆ ಕೊಟ್ಟು ಹೊಸ ಕಾರುಗಳ ಖರೀದಿಗೆ ಉತ್ತಮ ವೇದಿಕೆ ಈ ಶಾಂತೇಶ್ ಮೋಟಾರ್ಸ್ ಆಗಿದೆ. ಅದೇ ರೀತಿ ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ನೀಡುತ್ತಿದೆ. ಹಾಗಾದರೆ ಇವತ್ತೇ ಬನ್ನಿ, ಶಾಂತೇಶ್ ಮೋಟಾರ್ಸ್, ಬಿ ಕೆ ಕಾಲೇಜ್ ಹತ್ತಿರ, ಅಂಕ್ಲಿ ರೋಡ್, ಚಿಕ್ಕೋಡಿ.
ಗ್ರಾಹಕರಿಗೆ ವಿಶೇಷವಾಗಿರ್ತಕ್ಕಂಥ ಸರ್ಪ್ರೈಸ್ ಗಿಫ್ಟ್ ಕೂಡ ಇವತ್ತು Shantesha Motors ಒದಗಿಸ್ತಾ ಇದೆ. ಬುಕಿಂಗ್ ಮಾಡ್ತಕ್ಕಂಥ ಸದಸ್ಯರನ್ನ ಆಯ್ಕೆ ಮಾಡಿಬಿಟ್ಟು ಸ್ಪಾಟ್ ಬುಕಿಂಗ್ ಇರ್ತಕ್ಕಂಥ ಕಸ್ಟಮರ್ಗೆ ವಿಶೇಷವಾಗಿರ್ತಕ್ಕಂಥ ಉಡುಗೊರೆಯನ್ನ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಬುಕಿಂಗ್ ಮಾಡಿರ್ತಕ್ಕಂಥ ಕಸ್ಟಮರ್ ಅನ್ನ ಆ, ಅವ್ರ ಹೆಸರನ್ನ ಬರೆದ್ಬಿಟ್ಟು ಈ ಒಂದು ಸರ್ಪ್ರೈಸ್ ಗಿಫ್ಟ್ ಬಾಕ್ಸ್ ಅಲ್ಲಿ ಅವರ ನಂಬರ್ನ, ನಮ್ಮ ಗಿಫ್ಟ್ ವೋಚರ್ನ ಹಾಕಿರ್ತೀವಿ. ಇದರಲ್ಲಿ ಒಂದು ಮೂರ್ ನಂಬರ್ ತೆಗಿತೀವಿ. ಇದರಲ್ಲಿ ಯಾರು ಫಸ್ಟ್ ಪ್ರೈಸ್ ಬರುತ್ತೆ ಅವರಿಗೆ ಒಂದು ಗ್ರಾಮ್ ಗೋಲ್ಡ್ ಕಾಯಿನ್ ಸಿಗ್ತಾ ಇದೆ. ಮತ್ತೆ ಸೆಕೆಂಡ್ ಪ್ರೈಸ್ ಬಂದವರಿಗೆ ಫಿಫ್ಟಿ ಗ್ರಾಮ್ ಸಿಲ್ವರ್ ಕಾಯಿನ್ ಸಿಗ್ತಾ ಇದೆ. ಮತ್ತೆ ಥರ್ಡ್ ಪ್ರೈಸ್ ಬಂದವರಿಗೆ ಇಪ್ಪತ್ತೈದು ಗ್ರಾಮ್ ಸಿಲ್ವರ್ ಕಾಯಿನ್ ಸಿಗ್ತಾ ಇದೆ ಸರ್. ಇದರ ಸದುಪಯೋಗ ಪ್ರತಿಯೊಬ್ಬರು ಪಡ್ಕೋಬೇಕಂತ ಈ ಮೂಲಕ ತಿಳಿಸ್ತಾ ಇದೀವಿ. ಆ, ಅಂಕ್ಲಿ ರೋಡಿಗೆ ಬಿ ಕೆ ಕಾಲೇಜ್ ಹತ್ತಿರ ಇಂಡಿಯನ್ ಆಯಿಲ್ ಅಪೋಸಿಟ್ಗೆ ನಮ್ಮ Shantesha Motors ಡೀಲರ್ ಇದೆ. ಬಂದ್ಬಿಟ್ಟು ಆ, ಭೇಟಿ ಆಗ್ಬೋದು ಸರ್. ನಿಮ್ಗೆ ಯಾವುದೇ ರೀತಿಯಾಗಿ.